Hello everyone, Preevi Vlogsಗೆ ಸ್ವಾಗತ. ಇದು ನನ್ನ ವಾಟರ್ ಬಾಟಲ್. ಇದರಲ್ಲಿ ಎರಡು ಲೀಟರ್ ನೀರು ಹಿಡಿಯುತ್ತೆ. ನಾನು ಪ್ರತಿದಿನ ಎರಡರಿಂದ ಮೂರು ಲೀಟರ್ ನೀರು ಕುಡಿಯೋದಕ್ಕೆ ಟ್ರೈ ಮಾಡಿ ಮಾಡ್ತೇನೆ. ಯಾಕಂತ ಹೇಳಿದರೆ ಬೇಸಿಗೆ ಕಾಲದಲ್ಲಿ ಕುಡಿಬೋದು ನೀರನ್ನು, ಒಂದು ನಾಲ್ಕು ಲೀಟರ್ ನೀರು ಕುಡಿಬೋದು. ಬಟ್ ಮಳೆಗಾಲದಲ್ಲಿ ಸ್ವಲ್ಪ ನೀರು ಕುಡಿಯೋದಕ್ಕೆ ಕಷ್ಟ. ಇವಾಗ ಬೆಳಿಗ್ಗೆದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆದ್ಮೇ ಮಾಡಿದ ಮೇಲೆ ಇವಾಗ ನಾನು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ ಲಂಚ್ಗೆ. ಸೊ ಇಲ್ಲಿ ಬಾಯ್ಲ್ಡ್ ರೈಸ್ ಕುದೀತಾ ಇದೆ. ನಾವೆಲ್ಲ ಬಾಯ್ಲ್ಡ್ ರೈಸೇ ಜಾಸ್ತಿ ಯೂಸ್ ಮಾಡೋದು. ಮತ್ತು ಇಲ್ಲಿ ಮೊಟ್ಟೆ ಬಟಾಟೆ ರಸ ಮಾಡೋದಕ್ಕೆ, ಸಾರು ಮಾಡೋದಕ್ಕೆ ನಾನಿಲ್ಲಿ ಮಸಾಲ ರೆಡಿ ಮಾಡಿ ಇಲ್ಲಿ ಸಾರು ಮಾಡಿ ಆಯಿತು. ಸೊ ಇದಕ್ಕೆ ನಾನೊಂದು ಮೊಟ್ಟೆಯನ್ನು ಹೊಡೆದು ಹಾಕಿದ್ದೇನೆ, ಮತ್ತೊಂದು ಐದಾರು ಮೊಟ್ಟೆಯನ್ನು ಹಾಗೆ ಬೇಯಿಸಿ ಹಾಕಿದ್ದೇನೆ. ಮತ್ತು ಒಂದು ಬಟಾಟೆಯನ್ನು ಕಟ್ ಮಾಡಿ ನಾನು ಅದಕ್ಕೆ ಹಾಕಿದ್ದೇನೆ. ತುಂಬ ಟೇಸ್ಟಾಗತ್ತೆ ಈ ರೇಸ. ಸೊ ಇದು ನಿಮಗೆ ಬಾಯ್ಲ್ಡ್ ರೈಸ್ಗೆ ತುಂಬಾ ಚೆನ್ನಾಗಾಗತ್ತೆ. ಆಮೇಲೆ ನನಗೆ ಇವಾಗ ಬಟ್ಟೆ ಒಗಿಲಿಕ್ಕೆ ಹಾಕಲಿಕ್ಕೆ ಇತ್ತು. ಮಳೆ ಬರ್ತಾಯಿತ್ತು ಹೊರಗಡೆ, ಹಾಗಾಗಿ ಹೊರಗಡೆ ಹೋಗಿ ಬಂದೆ. ಅಲ್ಲಿ ಡ್ರೆಸ್ಸೆಲ್ಲ ಒದ್ದೆ ಆಗಿದೆ ನಂದು. ಇವಾಗ ನಾನಿಲ್ಲಿ ನಮ್ಮ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೇನೆ. ಇದೊಂದು ಕೆಲಸ ಆದರೆ ಸ್ವಲ್ಪ ರೂಮೆಲ್ಲ ಸ್ವಲ್ಪ ಕ್ಲೀನ್ ಆಗುತ್ತೆ ಅಂತ ಹೇಳಿ ಬಟ್ಟೆ ಎಲ್ಲ ವಾಶ್ ಆದರೆ, ಹಾಗಾಗಿ ಬೆಳಿಗ್ಗೆನೇ ಹಾಕ್ತಾಯಿದ್ದೇನೆ ವಾಶ್ ಮಾಡಲಿಕ್ಕೆ. ಇಲ್ಲಿ ಮೊಟ್ಟೆ ಸಾರು ಮಾಡ್ತಿದ್ದೇನಲ್ವ, ಸೊ ಹಾಗಾಗಿ ಇದಕ್ಕೆ ಬಾಯ್ಲ್ಡ್ ಎಗ್ ಒಂದು ಐದಾರು ಬಾಯ್ಲ್ಡ್ ಎಗ್ಗನ್ನು ಬೇಯಿಸಿ ಹಾಕ್ತಾ ಇದ್ದೇನೆ ಇವಾಗ ನಾನು. ಮಂಗಳೂರಲ್ಲಿ ಜಾಸ್ತಿ ಜನ ಮಳೆಗಾಲದಲ್ಲಿ ಈ ರೆಸಿಪಿ ಮಾಡ್ತಾರೆ. ಯಾಕಂತ ಹೇಳಿದರೆ ಇದಕ್ಕೆ ಸ್ವಲ್ಪ ಓಮ ಅಂತ ಸಿಗತ್ತೆ, ಓಮ ಅಂತ. ಆ ಓಮವನ್ನು ಹಾಕಿದರೆ, ಅದು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ಅದಕ್ಕೆ, ಅದನ್ನು ಹಾಕಿದರೆ ಶೀತ ನೆಗಡಿ ಏನಾದರೂ ಶೀತ ಕೆಮ್ಮು ಹಾಗೆ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ. ಸೊ ಮಳೆಗಾಲದಲ್ಲಿ ಜಾಸ್ತಿ ಜನ ಇಂತಹ ಒಂದು ರೆಸಿಪಿನ ಮಾಡ್ತಾರೆ. ಇವಾಗ ಈ ಬೇಯಿಸಿದ ಮೊಟ್ಟೆಯನ್ನು ನಮ್ಮ ಸಾರು ಇದೆಯಲ್ವ, ಬಟಾಟೆ ಹಾಕಿ ಸಾರು ಮಾಡಿದ್ದೇನಲ್ವ, ಅದಕ್ಕೆ ಬೇಯಿಸಲಿಕ್ಕೆ ಹಾಕಬೇಕು. ಆವಾಗ ನಮ್ಮ ಮೊಟ್ಟೆ ಸಾರು ರೆಡಿ ಆಗುತ್ತೆ. ಇವಾಗ ನಾನಿಲ್ಲಿ ಕ್ಯಾಬೇಜ್ ಉಪ್ಪು ಕರಿ ಮಾಡೋದಕ್ಕೆ ಕ್ಯಾಬೇಜ್ ಕಟ್ ಮಾಡ್ತಾಯಿದ್ದೇನೆ. ಮೊದಲು ಒಂದು ಸಲ ತೊಳೆದೆ, ಆದಮೇಲೆ ಒಂದು ಸಲ ಸಿಪ್ಪೆ ತೆಗೆದು ಅದನ್ನು ಬಿಸಾಕಿ ಇವಾಗ ಪುನಃ ತೊಳ್ಕೊಂಡು ಬರ್ತಿದ್ದೇನೆ. ಎಷ್ಟು ಕ್ಲೀನ್ ಮಾಡಿದರೂ ಕೂಡ ಕ್ಲೀನ್ ಆಗಲಿಲ್ಲ ಅಂತಲೇ ಅನಿಸುತ್ತೆ. ಯಾಕಂತ ಹೇಳಿದರೆ ಹೊರಗಡೆಯಿಂದ ತರೋದಲ್ವ, ಯಾರಿಗೊತ್ತು ಎಲ್ಲೆಲ್ಲಿ ಅದನ್ನು ಬೀಳಿಸಿ ಎಲ್ಲ ಬರ್ತಾರಂತ ಹೇಳಿ. ಸೊ ಹಾಗಾಗಿ ಒಂದು ನಾಲ್ಕೈದು ಸಲ ವಾಶ್ ಮಾಡಿದರೆ ಸಮಾಧಾನ ಆಗುತ್ತೆ. ನಾನಿವಾಗ ಹೀಗೆ ಕಟ್ ಮಾಡ್ತೀನಲ್ವ, ಹೀಗೆ ಕಟ್ ಮಾಡಿ ಆದಮೇಲೂ ಮತ್ತೊಂದು ಸಲ ವಾಶ್ ಮಾಡ್ತೇನೆ ಕಟ್ ಮಾಡಿದ ಮೇಲೆ. ಆವಾಗ ಸ್ವಲ್ಪ ತಿನ್ನೋದಕ್ಕೆ ನೆಮ್ಮದಿ ಆಗುತ್ತೆ ಅಂತ. ತರಕಾರಿ ನಾವು ಎಷ್ಟು ತಿಂತೇವೆ ಅಷ್ಟು ಒಳ್ಳೆಯದು. ಹಾಗಾಗಿ ರೈಸ್ ಸ್ವಲ್ಪ ತಗೊಂಡು ತರಕಾರಿ ಪಲ್ಯ ಎಲ್ಲ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಹೆಲ್ತ್ಗೆ ಕೂಡ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಮನೇಲಿ ಆಲ್ಮೋಸ್ಟ್ ತರಕಾರಿನೂ ನಾವು ಮಾಡ್ತೇವೆ.
ಆದರೆ ಮಂಗಳೂರಲ್ಲಿ ಮೀನಂತೂ ಎಲ್ಲ ಮನೆಯಲ್ಲೂ ಬೇಕೇ ಬೇಕು, ಆದರೆ ತರಕಾರಿನೂ ಮಾಡ್ತೇವೆ ನಾವು. ಹಾಗಾಗಿ ಇವಾಗ ನಾನಿಲ್ಲಿ ಕ್ಯಾಬೇಜ್ ಪಲ್ಯಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದು ತುಂಬ ಸಿಂಪಲ್ ರೆಸಿಪಿ, ಬಟ್ ತುಂಬ ಟೇಸ್ಟಿಯಾಗಿ ಆಗುತ್ತೆ. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕೊಚ್ಚಿ ಕೊಚ್ಚಿ ಹಾಕ್ತಾ ಇದ್ದೇನೆ. ಅದು ತುಂಬ ಬೇಗ ಬೇಯುತ್ತೆ ಮತ್ತು ತಿನ್ನೋದಕ್ಕೆ ಕೂಡ ಖುಷಿಯಾಗತ್ತೆ. ಕಟ್ ಕಟ್ಟಾಗಿ ಚಿಕ್ಕ ಚಿಕ್ಕದಾಗಿರುತ್ತಲ್ಲ, ಹಾಗಾಗಿ ನಾನಿವಾಗೊಂದು ಈ ಟ್ರಿಕ್ಸ್ ಯೂಸ್ ಮಾಡಿದ್ನಲ್ಲ, ಹೀಗೆ ಮಾಡಿದರೆ ಈ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ಇಲ್ಲಿ ಒಗ್ಗರಣೆಗೆ ಇಡ್ತಾ ಇದ್ದೇನೆ. ಫಸ್ಟಿಗೆ ಯಾವುದು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಎಲ್ಲ ಎಣ್ಣೆ ಹಾಕಿ, ಮತ್ತು ಬೇವಿನ ಸೊಪ್ಪು ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಇಟ್ಟಾದಮೇಲೆ ಆಮೇಲೆ ನೆಕ್ಸ್ಟ್ ನಾನಿಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಅದಕ್ಕೆ ಟೊಮೆಟೊ, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಮೇಲೆ ನಮ್ಮ ತೊಳೆದಿಟ್ಟ ಕ್ಯಾಬೇಜ್ ಇದೆ ಅಲ್ವಾ, ನಾನು ಹೀಗೆ ತೊಳಿತೀನಿ ಕ್ಯಾಬೇಜ್. ಇದು ಅನ್ನ ಸೋಸೋದಿರತ್ತಲ್ಲ, ಸೊ ಅದರಲ್ಲಿ ಹಾಕಿಬಿಟ್ಟು ತೊಳೆಯೋದು ನಾನು, ಆವಾಗ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಆಮೇಲೆ ಈ ಕ್ಯಾಬೇಜನ್ನು, ತೊಳೆದಿಟ್ಟ ಕ್ಯಾಬೇಜನ್ನು ಆ ಮಸಾಲಕ್ಕೆ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿದರೆ, ಬೇಯಿಸಲಿಕ್ಕೆ ಇಡಬೇಕೊಂದು ಐದಾರು ನಿಮಿಷ, ಒಂದು ಆರು ನಿಮಿಷ ಏಳು ನಿಮಿಷ ಬಾಯಿ ಮುಚ್ಚಿ ಅದನ್ನು ಬೇಯಿಸ್ಲಿಕ್ಕೆ ಇಟ್ಟರೆ ತುಂಬ ಬೇಗ ಟೇಸ್ಟಿಯಾದಂತಹ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿ.
ಹಲೋ, ಇವಾಗ ನಾನು ಆರ್ವಿಯನ್ನು ಸ್ಕೂಲಿಂದ ಕರ್ಕೊಂಬರೋದಕ್ಕೆ ಹೊರಡ್ತಾ ಇದ್ದೇನೆ. ಬಾಯ್ ಬಾಯ್. ನಾನಿವಾಗ ಹೋಗಬೇಕಾದ್ರೆ ಲೇಟ್ ಆಯಿತು, ಒನ್ ಫಾರ್ಟಿ ಫೈವ್ ಆಯಿತು, ಸಾರಿ ಲೆವೆನ್ ಫಾರ್ಟಿ ಫೈವ್. ಆರ್ವಿ ಇವಾಗ ವೆಯ್ಟ್ ಮಾಡ್ತಾ ಇರ್ಬೋದು ನನಗೋಸ್ಕರ.
ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ರಾಮಕೃಷ್ಣ ಸ್ಕೂಲಲ್ಲಿ ಮಿಡ್ ಡೇ ಮೀಲ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿ. ಮಧ್ಯಾಹ್ನದ ಬಿಸಿ ಊಟ ಇವಾಗ ಮಕ್ಕಳಿಗೆ ಸಿಗತ್ತೆ ಅಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಆರ್ವಿ ಹೇಳ್ತಾಳೆ. ನೋಡಿ, ಮಕ್ಕಳ ಬಟ್ಟಲ್ಲಿ ಒಂದೂ ಅನ್ನ ಇಲ್ಲ, ಸೊ ಎಲ್ಲ ಫುಲ್ ಖಾಲಿ ಮಾಡಿಕೊಂಡು ಊಟ ಮಾಡಿದ್ದಾರೆ. ಆರ್ವಿನೂ ಸರಿಯಾಗಿ ಇವಾಗ ಊಟ ಮಾಡ್ತಾಳೆ, ಯಾಕಂದರೆ ಅವಳಿಗೂ ಇಷ್ಟ ಆಗತ್ತೆ ಆ ಊಟ. ನೋಡಿ, ಆರ್ವಿ ಬಂದು ಅವಳ ಬಟ್ಲಲ್ಲೆಲ್ಲ ಅನ್ನ ಖಾಲಿಯಾಗಿದೆ, ಅವಳಿಗೆ ಕೂಡ ಇಷ್ಟ ಆಗತ್ತೆ. ಇವಾಗ ಆರ್ವಿನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ. ಮಧ್ಯಾಹ್ನದ ಬಿಸಿಲಂತೂ ತುಂಬಾ ಜೋರಿದೆ. ಬೆಳಿಗ್ಗೆ ನೋಡಿದರೆ ಮಳೆ, ಮಧ್ಯಾಹ್ನ ನೋಡಿದರೆ ಬಿಸಿಲು, ರಾತ್ರಿ ನೋಡಿದರೆ ಪುನಃ ಮಳೆ ಬರುತ್ತೆ.
ಎಸ್, ಇವಾಗ ಆರ್ವಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ತುಂಬ ಬಿಸಿಲಿದೆ, ಹಾಗಾಗಿ ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದೇನೆ. ಮಂಗಳೂರು ಒಂದೊಂದು ಸಲ ತುಂಬ ಮಳೆ, ಬೆಳಿಗ್ಗೆ ತುಂಬ ಮಳೆ ಇತ್ತು, ಇವಾಗ ತುಂಬ ಬಿಸಿಲು. ಇಲ್ಲಿ ನೋಡಿ ಆಟ ಆಡ್ತಾ ಇದ್ದಾರೆ. ನಮ್ಮ ಆರ್ವಿ ಇಲ್ಲಿ ಹೋಗ್ತಾ ಇದ್ದಾರೆ. ಆರ್ವಿ ಹಲೋ. ಸೊ ಇದೇ ನೋಡಿ ರಾಮಕೃಷ್ಣ ಸ್ಕೂಲ್.
ಇವಾಗ ನಾನು ಮತ್ತು ಆರ್ವಿ ಮನೆಗೆ ಹೊರಟ್ವಿ. ಇವಾಗ ಸಂಜೆ ಮಕ್ಕಳು ಮನೆ ಹತ್ರ ಆಟಾಡ್ತಾರೆ. ಇವಾಗ ಆರ್ವಿ ಇಲ್ಲಿ ನೇತಾಡೋಕ್ಕೆ ಹೋಗಿ ಬೀಳ್ತಾಳೆ ನೋಡಿ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Tata, take care, bye. Next ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.